ಯಾವತ್ತು ಇವತ್ತು ಸುಮಾರು ಸಿನಿಮಾಗಳು ಗೆದ್ದಿರೋದು ಕಂಟೆಂಟಿಂದ ಮಾತ್ರ ಆ ಥರ ಒಂದು ಕಂಟೆಂಟ್ ಓರೇಟೆಡ್ ಸಿನಿಮಾ ವಿತ್ ಎಂಟರ್ಟೈನ್ಮೆಂಟು ದಯಮಾಡಿ ಮೂವತ್ತನೇ ತಾರೀಕು ಪೆಪ್ಪೆ ಸಿನಿಮಾ ಮಿಸ್ ಮಾಡಬೇಡಿ ನೋಡಿ ನಾನು ನೋಡ್ತೀನಿ ಆದಷ್ಟು ಜಲ್ದಿ ಆನ್ಲೈನ್ ಬುಕ್ಕಿಂಗ್ ಓಪನ್ ಆಗುತ್ತೆ ರೆಡಿಯಾಗಿರಿ ನಾನು ಬುಕ್ ಮಾಡ್ತೀನಿ ತಾಯಿ ಚೌಡಮ್ಮನ ಆಶೀರ್ವಾದ ನಮ್ಮ ಪೆಪ್ಪೆ ಸಿನಿಮಾ ಇದ್ದು ದೊಡ್ಡ ಮಟ್ಟಿಗೆ ದೊಡ್ಡ ಸಿನ್ಮಾ ಆಗಲಿ ನಾವೆಲ್ಲ ಬಂದೊಂದ್ಸರಿ ಪೂಜೆ ಮಾಡ್ಕೊಂಡು ಹೋಗೋಣ ಅನುಮಲೆ ಜೇನು ಮಲೆ ಗುಂಜು ಮಲೆ ಏಳು ಮಲೆ ಎಪ್ಪಳು ಮನೆ ಒಳಗೆ ನಾಟಿ ಅವ್ರು ಪಾದಕೊಂದ್ಸಲುಘೇನ್ರಪ್ಪ ಏನರಪ್ಪ ನಮ್ಮ ಅವ್ರ ಮೊಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಗ ನಮ್ಮ ವಿನಯ್ ರಾಜ್ಕುಮಾರ ಇದೇ ಮೂವತ್ತನೇ ತಾರೀಕು ಪೇಪೆ ಆಗಿ ಬರ್ತಾವ್ರೆ ಪೇಪೆಗೊಂದ್ಸಲು ಉಗೇ ಮತ್ತು ಎಸ್ ಭೀಮಾದವರು ನಾವು ಆಲ್ಮೋಸ್ಟ್ ಮಾತಾಡ್ತಾ ಇದ್ವಿ ನಾವು ನಿಮ್ಗೋಸ್ಕರ ವೈಟ್ ಮಾಡ್ತಿದ್ವಿ ನಮ್ಮ ಟೀಮಲ್ಲಿ ನೀನು ಒಬ್ಬ ಬಂದಿಲ್ಲ ಕೋರ್ ಟೀಮಲ್ಲಿ ಅಂತ ಮಿಸ್ ಮಾಡ್ಕೊಂಡಿದ್ವಿ ತುಂಬ ಸೊ ಹಾಗಾಗಿ ನಾನು ಮಾಸ್ತಿ ಮಹೇಶ ಪುನೀತ ನಮ್ಮ ಪ್ರಮೋದ ನೀನು ಆಮೇಲೆ ನನ್ನ ಫ್ಯಾಮಿಲಿ ಫ್ರೆಂಡ್ಸು ಸಂತೋಷ ಅವರು ಅವ್ರ ಮನೆಯವರು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ ಯಾಕಂದ್ರೆ ನಮ್ಮ ಟೀಮು ಏನಂಗೆ ಕಟ್ಟಿದೀವಿ ಇದರಿಂದ ನಮ್ಮದು ಎರಡನೇ ಸಕ್ಸಸ್ ಆಗಿರೋದು ಸಲಗ ಆಗ್ಬೋದು ಭೀಮಾ ಆಗ್ಬೋದು ನಮಗೆ ನನಗೆ ಮೈನ್ ಟೀಮು ಯಾವಾಗಲೂ ಇದು ಇಷ್ಟಪಡ್ತೀನಿ ಎಲ್ಲೋದ್ರೂ ಒಂದು ಚರ್ಚೆಗಾಗಲಿ ಒಂದು ಕತೆ ಮಾಡೋದಾಗಲಿ ಈಗ ನೀನು ಕೂಡ ನೆಕ್ಸ್ಟ್ ಸಿನಿಮಾ ಮಾಡ್ತಾಯಿದ್ದೀಯ ಲೋ ನವೀಣ ಅಂತ ಅವಾಗ ನಾವೆಲ್ಲ ಬರ್ತೀವಿ ನೀ ಜೊತೆ ಇರ್ತೀವಿ ಮಿಸ್ ಮಾಡೋಲ್ಲ ಎಸ್ ಈಗ ಭೀಮಾ ತಂಡದಿಂದ ಒಂದಷ್ಟು ವಿನಯ್ಗೆ ಪ್ರಶ್ನೆ ಸುರಿಮಳೆ ಒಂದೊಂದೇ ಒಂದಲ್ಲ ಏನು ಕೇಳ್ಬೇಕು ಗುರು ನನ್ನ ಕಡೆಯಿಂದ ಓಕೆ ಇಸ್ತ್ವದ ಫೇವರಿಟ್ ಇದು ನಾನ್ ವೆಜ್ ಯಾವುದು ಒಂದೇ ಒಂದು ಒಂದು ನಾನ್ ವೆಜ್ ಫೇವರಿಟ್ ನಾನ್ ವೆಜ್ ಒಂದು ಇದು ನನಗೆ ಆಕ್ಚುಲಿ ತುಂಬಾ ಇಷ್ಟ ಅಂದ್ರೆ ಚಾಕ್ನಾ ಸಕ್ಕರೆ ಇಷ್ಟ ನನಗೆ ಸ್ಪೇರ್ ಪಾರ್ಟ್ಸ್ ಅಂದ್ರೆ ಸ್ಪೇರ್ ಪಾರ್ಟ್ಸ್ ನೂರು ರೂಪಾಯಿ ಮಿಕ್ಸ್ ಗುಡದ ಅವಡಿ ತಿರುಪಕ್ಕೆ ಅದೇ ನಾನು ಮಾಡಿದ್ದು ಸಾಂಗ್ ಎಲ್ಲಾ ಎಲ್ಲಾ ಹಾಕಿದ ಚಾಕ್ನಾ ಗುಡ್ದ ಜೇರ ಬಳ್ಳಿ ಲಿವರ್ ತಿಲ್ಲಿ ಹಾಕಿ ಯು ನೀವು ಖುಷಿಯಾದ ಟೈಮ್ ಅಲ್ಲಿ ಯಾವ್ದಾದ್ರು ಹೋಗ್ಬೇಕು ಅನ್ಕೊಂಡಿದ್ರೆ ಯಾವ ತರದ ಊರುಗಳು ಅಥವಾ ಯಾವ ತರದ ಜಾಗಗಳನ್ನ ಇಷ್ಟಪಡ್ತೀರಾ ಕಾಡು ಕಾಡೇ ತುಂಬಾ ಅಂದ್ರೆ ಕಾಡಗಿಂತ ಅಂದ್ರೆ ಮರಗಳಿರ್ಬೇಕು ದೊಡ್ಡ ದೊಡ್ಡ ಮರಗಳಿರ್ಬೇಕು ಮರ ನೋಡಿದ ತಕ್ಷಣ ನಮ್ಗೆ ಏನೇ ಮೂಡಿದ್ರೂ ಚೇಂಜ್ ಆಗಿಡುತ್ತೆ ಈಗ ಓಕೆ ಓಕೆ ಸರ್ ಈಗ ನೀವು ಬಂದಾಗ ಸಿದ್ಧಾರ್ಥ ಮೂಲಕ ಬಂದ್ರಿ ಒಂದಷ್ಟು ಯಂಗ್ ಯೂತ್ಗೆ ಹುಡುಗಿತ್ತು ಏಕಾಏಕಿ ಈಗ ರಫ್ ಅಂಡ್ ಟಫ್ ಆಗಿ ಈ ತರ ಬಿಯರ್ಡ್ ಬಿಟ್ಟಿರೋದು ಸೀಕ್ರೆಟ್ ನನ್ಗೆ ಅವ್ರ ಸ್ವಸ್ತಿ ಕಲ್ಬಿಟ್ಟು ಬಾಲಿವುಡ್ ಆಗಿರ್ಬೋದು ಕನ್ನಡ ಇಂಡಸ್ಟ್ರಿ ಆಗಿರ್ಬೋದು ಗಬಾ ಪಕ್ಕದ ಟಾಲೀವುಡ್ ಕಾಲಿವುಡ್ ಎಲ್ಲರೂ ಅಂದ್ರೆ ಒಂದು ಮಾಸ್ ಹೀರೋಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ಅಟ್ರಾಕ್ಟಿವ್ ಅನ್ಸೋದು ಆ ಬೇಯರ್ ಲುಕ್ ಸೊ ನಿಮ್ಮದು ಅದೇ ಲುಕ್ ಆಗಿರೋದ್ರಿಂದ ಏನ್ ಅನ್ಸುತ್ತೆ ಅಂದ್ರೆ ಇದು एक्चुअली ನಾವು ಎಲ್ಲರದು ರಿಯಲ್ ಲುಕ್ ನಾವು ಯಾವಾಗ ಜಾಸ್ತಿ ಗ್ರೂಮ್ ಮಾಡಿಲ್ಲ ಸುಮ್ಮನೆ ಇದ್ದಾಗ ಅದು ಬೇಯರ್ ಬೆಳಕಣ್ಣೆ ಬೆಳಕಣುತ್ತೆ ಬಟ್ ನಿಮಗೆ ಆಪ್ಟ್ ಅದು ಹ ನನಗೆ ಅದು एक्चुअली ಕ್ಲೀನ್ ಆಗಿ ಕೂತ್ಕೊಂಡ ತುಂಬಾ ಜನ ಅದೇ ಹೇಳೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಸೊ ನನಗೂ ತುಂಬಾ ಇಷ್ಟ ಲುಕ್ ಪೆಪ್ಪೆ ನಿಮ್ ಇದ್ರಲ್ಲಿ ತುಂಬಾ ಸೆಳೆಯೋದೇ ಆ ಒಂದು ಕೋಪ ಅಂದ್ರೆ ಕೋಪನ ನೀವು ವ್ಯಕ್ತಪಡಿಸಿಲ್ಲ ಸೆಟಲ್ ಆಗಿ ಆ ಕ್ರೌರ್ಯ ಕಾಣುತ್ತೆ ಅದು ತುಂಬಾ ಇಷ್ಟ ಆಗ್ತಾ ಇದೆ ನೋಡಿದ್ರಿಗೆ ಅದೇ ಪೆಪ್ಪೆ ಕ್ಯಾರೆಕ್ಟರ್ ಹಂಗೆ ಅದು ಒಂದು ಕಾಮ್ ಕ್ಯಾರೆಕ್ಟರ್ ಬಟ್ ಒಂದೊಂದ್ ಕಡೆ ಅದರದ್ದು ಔಟ್ ಬಸ್ಟ್ ಮಾತ್ರ ಬರ್ತಾ ಇರುತ್ತೆ ಸೊ ಇಲ್ದಿದ್ರೆ ತುಂಬಾ ಕಾಮ್ ಅಂಡ್ ಸೆಟಲ್ ಕ್ಯಾರೆಕ್ಟರ್ ಆ ಪಾಯಿಂಟ್ ರೀಚ್ ಆಗಿ ಟ್ರಿಗರ್ ಆದಾಗ ಅದು ಆ ಬಸ್ಟ್ಔಟ್ ಆಗತ್ತಿನ್ ಈಗ ನಾನು ಅಭಿಮಾನಿಯಾಗಿ ಕೇಳ್ತೀನಿ ಯಾಕೆ ಅಣ್ಣವ್ರ ಮನೇಲಿ ಎಲ್ಲ ರೆಕಾರ್ಡ್ ನೋಡಿದೀರಾ ಎಲ್ಲ ಮಾಡಿದೀರ ಅಂದ್ರೂ ನಿಮ್ಮಲ್ಲಿ ಮಾತ್ರ ಆಟಿಟ್ಯೂಡ್ ಬರ್ಲಿಲ್ವಲ್ಲ ಯಾಕೆ ಅದೊಂದು ಪ್ರಶ್ನೆ ನಾನು ಒಬ್ಬ ಅಭಿಮಾನಿಯಾಗಿ ಕಾಡ್ತಾನೆ ಇದೆ ಅಂದ್ರೆ ನೀವು ಇರೋ ರೆಕಾರ್ಡ್ ಇಲ್ಲ ನೀವು ನೋಡಿದಾರ ಇಟ್ಟಿಲ್ಲ ಫ್ಯಾಮಿಲಿ ಇರೋ ಸಿನಿಮಾ ಇಲ್ಲ ಒಂಥರ ಆಡು ಮುಟ್ಟದ ಸೊಪ್ಪು ಇಲ್ಲ ಮನೆ ಮಾಡಿದರೋ ವಿಷಯನೇ ಇಲ್ಲ ಅಂದ್ರೂ ನಿಮ್ಗೆ ಆಟಿಟ್ಯೂಡ್ ಬರ್ತಾ ಇಲ್ವಲ್ಲ ಯಾಕೆ ಬರ್ಲಿ ಅಂತ ನಮ್ದೆಲ್ಲಾರದು ಆಸೆ ಒಬ್ಬ ಅಭಿಮಾನಿಯಾಗಿ ಬಟ್ ಈಗ ಎಲ್ಲ ಅಭಿಮಾನಿಗೆ ಅದೇ ತನ ಜಾಸ್ತಿ ಇಷ್ಟ ಆಗಿರೋದು ಫ್ಯಾಮಿಲಿ ಇಂದ ಹೌದು ಹೌದು ಸಾಧನೆ ಬಿಟ್ಕೊಡಕ್ಕಾಗತ್ತೆ ಅಂದ್ರೆ ಅಭಿಮಾನಿಗಳೇ ಆಟಿಟ್ಯೂಡ್ ಆಗಿರ್ರಿ ಅಂತ ನಿಮ್ ಆಸೆ ಅಭಿಮಾನಿಗಳು ಆಗಿರ್ಬೇಕು

ನಮಗೆ ಬಾ ಅವರು ನಮ್ಮ ನಮ್ಮ ಅಜ್ಜಿ ಒಂದು ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ ಅಜ್ಜಿ ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ ಅಜ್ಜಿ ಅಂದ್ರೆ ಅವರ ತಾಯಿ ಓಕೆ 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 ಅವರು ಸಿದ್ದಾಪುರದಲ್ಲಿರೋದು ಸೊ ವೆಜಿಟೇರಿಯನ್ ಅಂದ್ರೆ ಅವರು ಈರುಳ್ಳಿ ಪಲ್ಯ ಮಾಡ್ತಾರೆ ನಾ ಆ್ಯಕ್ಚುಲಿ ಮಲೆನಾಡಲ್ಲಿ ಅಷ್ಟೊಂದು ವೆಜಿಟೇರಿಯನ್ ಡಿಶ್ ಇದೆ ಅಂತ ಗೊತ್ತೇ ಇರಲಿಲ್ಲ ಯಾಕಂದ್ರೆ ನಮ್ಮ ಅಜ್ಜಿ ನನಗೆ ನಾನ್ ವೆಜ್ ಇಷ್ಟ ಅಂತ ಮೂರ್ತು ಬರೀ ನಾನ್ವೆಜೇ ಮಾಡಿದ್ರು ಇವಾಗ ರೀಸೆಂಟ್ ಆಗೇ ಗೊತ್ತಾಯ್ತು ಅಲ್ಲಿ ವೆಜಿಟೇರಿಯನ್ ಡಿಶ್ಗಳು ತುಂಬಾ ಇದೆ

ಸಿಗ ನೈಸ್ ಪ್ರಕೃತಿಯ ಮಡಿಲು ನನ್ಗೆ ನನ್ ತಾಯಿ ನಮ್ಮ ಚಿಕ್ಕಮ್ಮ ನಮ್ಮ ದೊಡಮ್ಮ ಮೂರ್ ಜನೂ ಮಲೆ ನಮ್ಮ ಹೆಮ್ಮೆ ಮಲೆನಾಡಿಗರ ಹೆಮ್ಮೆ ನೆಮ್ಮದಿ ಸಿಗುತ್ತೆ ತಾಯಿ ಮಡ್ಲು ಪ್ರಕೃತಿಯ ಮಡ್ಳೊಳಗೆ ಒಂಥರ ಆಮೇಲೆ ಜನಗಳು ಈ ಇತರದನ್ನೇ ಇಷ್ಟಪಡ್ತಾರೆ ಕಾರವಾರ ಡಿಸ್ಟ್ರಿಕ್ಟ್ ಹಾ ಆಲ್ಮೋಸ್ಟ್ ಪಕ್ಕಾನೇ ಸಿದ್ದಾ ಜೋಗ್ ಫಾಲ್ಸ್ ಇದೆಯಲ್ಲ ಹೌದು ಜೋಗ್ ಫಾಲ್ಸ್ ಇಂದ ಇಪ್ಪತ್ತಾರು ಕಿಲೋಮೀಟರ್ ಸಿದ್ದಾಪುರ ಅಂತ ಓಕೆ ಅಲ್ಲಿ ನೀವು ಊಟ ತಂದೆ ಇಲ್ಲ ಇಲ್ಲ ಓ ಒಂದು ಓಹ್ ಕೇಳು ಕೇಳು ಮಗನೆ ಕೇಳ್ಮಗ್ನಿ ಅಣ್ಣ ನನಗೂ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ ಅಪ್ಪು ಸರ್ ಅಲ್ಲಿ ನಿಮಗೆ ಇಷ್ಟ ಆಗೋದೇನೋ ಎಲ್ಲ ಇಷ್ಟ ಚಿಕ್ಕಪ್ಪ ಅಲ್ಲಿ ಯಾರು ಇಷ್ಟ ಇಲ್ಲ ಅಂತ ಇಲ್ಲ ಎಲ್ಲ ಪ್ರತಿಯೊಂದು ನನ್ಗಿಷ್ಟ ಊಟಾಗಿಂದ ಅವ್ರ ಜೊತೆನೇ ಒಂದೇ ಮನೆಯಲ್ಲೇ ಇದ್ದಿದ್ದಲ್ಲ

ಮಿನುಗುತಾರೆ ಅಂದ ನೋಡು ಎಂತ ಚಂದ ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ ನನ್ನ ಪುಟ್ಟ ಕಂದ ನೋಡ್ದೆ ಇವಳು ಅಂದ್ಬಿಟ್ಟು ಮಿನುಗುತಾರೆ ಓ ಅದಕ್ಕೆ ಅದಿಷ್ಟಾ ಕಥಾ ಆಡ್bigr

ತಾಯಿ ಚೌಡಮ್ಮನ ಆಶೀರ್ವಾದ ನಮ್ಮ ಕಪ್ಪೆ ಸಿನಿಮಾ ಇದ್ದು ದೊಡ್ಡ ಮಟ್ಟಕ್ಕೆ ಆಗಲಿ ನಾವೆಲ್ಲ ಬಂದೊಂದ್ಸರಿ ಪೂಜೆ ಮಾಡ್ಕೊಂಡು ಹೋಗೋಣ ಇದೇನ್ ಮರ ಇದು ಚೌಡಿ ಪೂಜೆ ಮಾಡ್ತೀವಿ ವರ್ಷ ವರ್ಷ ಪ್ರತಿ ವರ್ಷ ಬಲಿ ಕೊಟ್ಟು ಪೂಜೆ ಮಾಡ್ಲೇಬೇಕು ಇಲ್ಲಿ ನನಗೆ ಫ್ಯಾಮಿಲಿ ಫ್ರೆಂಡ್ಸು ಪ್ರಶಾಂತ್ ಅವರು ಸಂತೋಷ್ ಅವರು ಮನೆಯವರು ನಮ್ಮ ಪಾಪ ಏನು ಆಕ್ಟ್ ಅವರು ಇವತ್ತು ಪೆಪೆ ಸಿನಿಮಾನ ಪ್ರಮೋಟ್ ಮಾಡ್ಕೊಂಡು ನಾನು ಇಲ್ಲಿವರೆಗೂ ಬಂದಿದ್ದೀನಿ ವಿಶೇಷ ಏನಂದರೆ ಪೆಪೆ ಸಿನಿಮಾದ ಕ್ಲೈಮ್ಯಾಕ್ಸು ಇಲ್ಲೇ ಶೂಟ್ ಆಗಿರೋದು ಸೊ ಹಾಗಾಗಿ ನಾನು ವಿನಯ್ ಅದೇ ಹೇಳಿದೆ ಒಳ್ಳೇದಾಯಿತು ನನಗೂ ಎಲ್ಲ ಅಯ್ಯೋ ನೀವೆಲ್ಲ ನನಗೆ ಮೈನ್ ಇನ್ನು ಸಕಲೇಶ್ಪುರ ನೀವೆಲ್ಲ ರ ಇಡೀ ಸಕಲೇಶ್ಪುರದ ಜನತೆ ಪರವಾಗಿ ನೀವು ನೀವಿದ್ದೀರಿ ಆವಾಗಲೂ ಅವ್ರಿಗೆ ಒಳ್ಳೇದು ಬಯಸೋದಾಗಲಿ ಮತ್ತು ಅವ್ರಿಗೆ ಒಳ್ಳೇದು ಮಾಡೋದಾಗಲಿ ಸೊ ನಿಮ್ಮ ಕಡೆಯಿಂದ ನಾನು ಪೆಪೆಗೆ ಒಂದು ವಿಶ್ವಸ್ ಕೇಳ್ತೀನಿ ಎಲ್ಲರೂ ಪೆಪೆ ಸಿನಿಮಾ ನೋಡಿ ಅಂತ ಪ್ಲೀಸ್ ಹೇಳ್ಬಿಡಿ ಮಾತಾಡ್ಬಿಡಿ ಪೆಪ್ಪೆ ಸಿನಿಮಾ ಭೀಮಾ ಮೂಲತ ಏನ್ ಕುಡ್ಲದಾಯಿ ಅಂಚ ಎಂಕಲ್ನ ಊರ್ದಾಕ್ಲೆ ಪೂರಕ ಏನು ನೆಂಚಿನ ಪಂಡ ಪೊಸತ್ತ ಅದು ನ ಪುಲ್ಲಿ ಬತ್ತದೆ ರಾಜ್ಕುಮಾರ್ ಫ್ಯಾಮಿಲಿದಾರ ಅಂಚದು ಹೆಂಕ್ಲ ಪೂರ ಹಾಕ್ಲಿಕ್ಕೆ ಸಪೋರ್ಟ್ ಅಂತದ್ ಹೆಂಕ್ ಎಂಕ್ಲ ತುಳುನಾಡದ ಜನ ಆಡೋಲ್ಲ ಕನ್ನಡ ಪಿಕ್ಚರ್ ಅನ್ನ ಬೊಲೆಪ್ಪ ಮೂಲ ತಾಯಿ ನಾಡದ ಭಾಷೆ ತುಳು ಆಡಲ್ಲ ಹೆಂಗಲನ್ನ ಮೇಯ್ನ್ ಕನ್ನಡನೇ ಎಂಕ್ಲ ಕನ್ನಡ ನಾಡ್ದಾಕ್ಲಿ ಅಂಚದ ಈ ಪಿಕ್ಚರ್ನ ತೂದು ಒಂಜಿ ಸಪೋರ್ಟ್ ಬಂಡದ್ದು ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಾನು ಮೆನುಗು ಹೆಚ್ ಸಂತೋಷ್ ಎಲ್ಲರೂ ಪೆಪ್ಪೆ ಸಿನ್ಮಾನ ಥಿಯೇಟರಿಗೆ ಹೋಗಿ ನೋಡಿ ಭೀಮ ಮೂವಿನ ಗೆಲ್ಲಿಸ್ದ ಹಾಗೆ ಪೆಪ್ಪೆ ಸಿನಿಮಾನು ಗೆಲ್ಲಿಸಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಧನ್ಯವಾದಗಳು ಭೀಮಾನ ಗೆಲ್ಸ್ಕೊಟ್ಟಿದ್ಕೆ ಇದೇ ಥರವಾದ ಒಂದು ವಿಶೇಷವಾದ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ ನಮ್ಮ ರಾಜ್ಕುಮಾರ್ ಕುಟುಂಬದ ವಿನಯ್ ರಾಜ್ಕುಮಾರ್ ಅವರು ನಟನೆ ಮಾಡಿರೋಂಥ ಸಿನಿಮಾ ಪೇಪೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಕುತೂಹಲ ಇದೆ ವಿಶೇಷವಾಗಿ ಹೆಣ್ಣು ಮಕ್ಕಳು ಈ ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತೀನಿ ಒಂದೊಳ್ಳೆ ಮೆಸೇಜ್ ಇದೆ ನನ್ನೆಲ್ಲ ಸಕಲೇಶ್ಪುರದ ಹಾಸನದ ಕುಟುಂಬ ಬಂಧು ಸ್ನೇಹಿತರ ಪರವಾಗಿ ನಾನು ಆಲ್ ದ ಬೆಸ್ಟ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಹಾಗೆ ನಾವೆಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಇವ್ರನ್ನೆಲ್ಲ ಗೆಲ್ಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು ಎಸ್ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ಇನ್ನೊಂದು ಸರ್ತಿ ನಾವು ರಿಕ್ವೆಸ್ಟ್ ಮಾಡೋದು ಪೆಪ್ಪೆ ಅಂತ ಒಂದು ಒಳ್ಳೆ ಸಿನ್ಮಾ ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಿಮ್ಮ ಹತ್ರಕ್ಕೆ ಬರ್ತಿದೆ ಈಗಾಗಲೇ ಭೀಮಾ ಸಿನ್ಮಾನ ಮತ್ತು ಕೃಷ್ಣಂ ಪ್ರಣಯಸಕಿ ಸಿನ್ಮಾನ ನಿಮ್ಮದು ಅಂತ ಕೈಗೆ ಎತ್ಕೊಂಡು ಪ್ರೀತಿ ಮಾಡಿ ಅದನ್ನು ಹಾರಾಡೋಕ್ಕೆ ಬಿಟ್ಟಿದ್ದೀರ ನಿಮ್ಮ ಈ ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವಾಗಲೂ ಕಲಾವಿದರು ಚಿರಋಣಿ ಅದೇ ಥರ ಇದೇ ಮೂವತ್ತನೇ ತಾರೀಕು ಪೆಪ್ಪೆ ಅಂತ ಒಂದು ಸಿನ್ಮಾ ಬರ್ತಿದೆ ಅದರಲ್ಲಿ ತುಂಬ ವಿಶೇಷವಾದ ವಿಷಯ ಇಟ್ಕೊಂಡು ರೆಗ್ಯುಲರ್ ಸಿನಿಮಾ ಅಂದರೆ ನಾವೇನು ಮಾಡ್ತೀವಿ ಸಿನಿಮಾದ ಯಾವಾಗಲೂ ಒಂದು ಫಾರ್ಮುಲಾ ಯೂಸ್ ಮಾಡ್ತೀವಿ ಸಾಂಗ್ಸು ಫೈಟು ಅಥವಾ ಹಿಂಗಿಂತಿಂತದೇ ಸಮಯದಲ್ಲಿ ಇಂಥದ್ದು ಬರಬೇಕು ಅಂತ ಅದನ್ನೆಲ್ಲ ತೆಗೆದು ಕಂಟೆಂಟ್ ಅನ್ನೋದು ಒಂದು ವಿಷಯ ಇಟ್ಟಾಗ ಯಾವತ್ತು ಇವತ್ತು ಸುಮಾರು ಸಿನ್ಮಾಗಳು ಗೆದ್ದಿರೋದು ಕಂಟೆಂಟಿಂದ ಮಾತ್ರ ಆ ಥರ ಒಂದು ಕಂಟೆಂಟ್ ಓರೇಟೆಡ್ ಸಿನಿಮಾ ವಿತ್ ಎಂಟರ್ಟೈನ್ಮೆಂಟು ಎಲ್ಲ ಬರ್ತಿರೋ ಸಿನಿಮಾ ಅಂದರೆ ಪೆಪ್ಪೆ ಮೂವತ್ತನೇ ತಾರೀಕು ರಿಲೀಸ್ ಇದೆ ನಾನು ಮತ್ತು ನನ್ನೆಲ್ಲ ಅಭಿಮಾನಿಗಳು ಮತ್ತು ಎಲ್ಲ ಪ್ರೀತಿಯ ಕನ್ನಡ ಕಲಾ ಅಭಿಮಾನಿಗಳಿಗೆ ಇನ್ನೊಂದು ಸರಿ ನಮ್ಮ ಭೀಮಾ ತಂಡದಿಂದ ಕೇಳ್ಕೊಳ್ಳೋದು ದಯಮಾಡಿ ಮೂವತ್ತನೇ ತಾರೀಕು ಪೆಪ್ಪೆ ಸಿನಿಮಾ ಮಿಸ್ ಮಾಡಬೇಡಿ ನೋಡಿ ನಾನು ನೋಡ್ತೀನಿ ಆದಷ್ಟು ಜಲ್ದಿ ಆನ್ಲೈನ್ ಬುಕ್ಕಿಂಗ್ ಓಪನ್ ಆಗುತ್ತೆ ರೆಡಿಯಾಗಿರಿ ನಾನು ಬುಕ್ ಮಾಡ್ತೀನಿ ಥ್ಯಾಂಕ್ ಯು ಆಮೇಲೆ ಬಿ ನಿಮಗೆ ಫಸ್ಟ್ ಥ್ಯಾಂಕ್ ಯು ಇದೊಂದು ಒಳ್ಳೆ ಸಪೋರ್ಟ್ ಮಾಡಿ ಇಂಟರ್ವ್ಯೂ ಮಾಡಿದಕ್ಕೆ ನಮಗೂ ತುಂಬ ಖುಷಿ ಆಯಿತು ಎಲ್ಲ ಕಡೆ ಪ್ರಮೋಷನ್ ಮಾಡ್ತಿದ್ವಿ ಒಳ್ಳೆ ಜಾಗಕ್ಕೆ ಕರೆಸಿ ಇಲ್ಲಿ ಪ್ರಮೋಷನು ಮಾಡಿದಂಗಾಯ್ತು ಒಂದು ಚಿಕ್ಕ ಬ್ರೇಕ್ ಆದಂಗೂ ಆಯಿತು ಸೊ ನಿಮಗೆ ಮಾಸ್ತಿಯವ್ರಿಗೆ ನವೀನವ್ರಿಗೆ ತುಂಬ ಥ್ಯಾಂಕ್ಸ್ ಸೇರಿ ಇದೊಂದು ವಿಡಿಯೋ ಮಾಡಿ ಮಾಡಿಕೊಟ್ಟಿದ್ಕೆ ತುಂಬ ಖುಷಿ ಆಯಿತು ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಕೊನೆ ಫೈಟು ನಮ್ಮ ಕುಂಬಳಕಾಯಿ ಕೂಡ ಇಲ್ಲೇ ಆಗಿದ್ದು ಜೊತೆಗೆ ಇಂಟರ್ವ್ಯೂ ಕೂಡ ಇಲ್ಲೇ ಆಗ್ತಿದೆ ಸೊ ಅದೊಂದು ಕಂಪ್ಲೀಷನ್ ಥರ ಅನಿಸ್ತಿದೆ ನನಗೆ ಖುಷಿ ಅನ್ನಿಸ್ತು ಇಲ್ಲೇ ಕ್ಲೈಮ್ಯಾಕ್ಸ್ ಶೂಟ್ ಆಗಿದ್ದು ಕೂಡ ನನ್ನ ಒನ್ ಆಫ್ ಮೈ ಫೇವ್ರೇಟ್ ಜಾಗ ಇದು ಸೊ ಹಂಗಾಗಿ ಗೊತ್ತಿಲ್ಲದಂಗೆ ಚೌಡೇಶ್ವರಿ ತಾಯಿ ದೇವಸ್ಥಾನ ಮುಂದೆ ಬಂದ್ವಿ ಎಮ್ಮ ಬಲವಾದ ಆಶೀರ್ವಾದ ಮಾಡಿ ಈ ಸಿನಿಮಾನ ಗಟ್ಟಿಯಾಗಿ ನಿಲ್ಲಿಸ್ಕೊಡ್ಲಿ ಮತ್ತು ಈ ಕಂಪ್ಲೀಟ್ ಸಕಲೇಶ್ಪುರದ ಜನತೆಗೆ ಮತ್ತೆ ಥ್ಯಾಂಕ್ಸ್ ಹೇಳ್ತಾ ನಮ್ಮ ಕಡೆಯಿಂದ ಈ ಕಾರ್ಯಕ್ರಮನ ಮುಗಿಸಲ್ಲ सक्सेस् मीटल मीटाती थैंक यू